Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಆನಂದ ಸಂತೋಷದೊಡನೆ ನಾವು ತಂದೆಯಾದ ದೇವರನ್ನು ಹೃದಯಪೂರ್ವಕವಾಗಿ ನಾವು ಆರಾಧನೆ ಮಾಡುವ. ಬನ್ನಿ, ನೀವು ಯಾರೆಲ್ಲ ವೀಕ್ಷಿಸ್ತಾ ಇದ್ದೀರಿ, ದೇವರ ವಾಕ್ಯವನ್ನು ಸ್ವಲ್ಪ ಹೊತ್ತು ನಾವು ಧ್ಯಾನ ಮಾಡುವ. ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ನಮ್ಮ ತಂದೆಯ ದೇವರನ್ನು ಹೃದಯಪೂರ್ವಕವಾಗಿ ಹೃದಯದ ಆಳದಿಂದ ನಾವು ಆತನ್ನು ಆರಾಧಿಸುವ. ಓಕೆ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Father, we thank you, Lord. Lord, we thank you for this morning. We give you praise, O Master. Lord, we worship your name. We give you glory, Lord. Thank you, Lord, Master. Hey, hey, hallelujah. ನಾನೇ ನಾನೇ ಪ್ರೀತಿಸುವೆ, ನಾನೇ ನಾನೇ ಪ್ರೀತಿಸುವೆ, ನಾನೇ ನಾನೇ ಪ್ರೀತಿಸುವೆ, ಹಿಂತಿರುಗೇನು ನಾ ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಾನೇ ನಾನೇ ಆರಾಧಿಸುವೆ, ನಾನೇ ನಾನೇ ಆರಾಧಿಸುವೆ, ನಾನೇ ನಾನೇ ಆರಾಧಿಸುವೆ, ಹಿಂತಿರುಗೇನು ನಾ ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಾನಿನ್ನನೆ ಪ್ರೇಮಿಸುವೆ, ನಾನಿನ್ನನೆ ಸೇವಿಸುವೆ, ನಾನಿನ್ನನೆ ಸೇವಿಸುವೆ, ಹಿಂತಿರುಗೇನು ನಾ. ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. Yes, Master. ನಾನಿನ್ನ ನೋಡುವೆ.
ಓಕೆ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 28ನೇ ವಚನ, Romans 8 chapter 28 verse. ಇದನ್ನು ಓದುವ. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತಿದೆ. Praise God.
ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ. ಪ್ರಿಯರೇ, ನೀವು ಯಾರು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ್ದೀರಿ, ನೀವು ದೇವರಿಂದ ಕರೆಯಲ್ಪಟ್ಟಿದ್ದೀರಿ. ಪ್ರತಿಯೊಬ್ಬ ವ್ಯಕ್ತಿ ದೇವರಿಂದ ಕರೆಯಲ್ಪಟ್ಟಿದ್ದಾನೆ. God has called you. ದೇವರು ನಿಮ್ಮನ್ನು ಕರೆದಿದ್ದಾನೆ. He loves you so much. ನಿಮ್ಮನ್ನು ಕರೆದವನು ಒಬ್ಬ ಸಾಧಾರಣ ವ್ಯಕ್ತಿ ಅಲ್ಲ. ನಿಮ್ಮನ್ನು ಕರೆದ ಆತನು ಭೂಮಿ ಆಕಾಶಗಳನ್ನು, ಸಮುದ್ರವನ್ನು, ಅದರಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದ ತಂದೆಯ ದೇವರು ನಿಮ್ಮನ್ನು ಆತನು ಕರೆದಿದ್ದಾನೆ. ಆತನು ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ. ಆತನು ನಿಮಗೆ ಓಪನ್ ಇನ್ವಿಟೇಷನ್ ಕೊಟ್ಟಿದ್ದಾನೆ. Open invitation. ಆತನು ಕೇವಲ ನಿಮ್ಮನ್ನು ಕರೆದಿದ್ದಾನಲ್ಲ, ಆತನು ನಿಮಗೆ ಸೊಲ್ಯೂಷನ್ ಅನ್ನು ಕೂಡ ಕೊಟ್ಟಿದ್ದಾನೆ, ಪರಿಹಾರ ಕೂಡ ಕೊಟ್ಟಿದ್ದಾನೆ. ಆತನ ಮಹಿಮೆಗೆ ತಕ್ಕಾಗಿ ನಿಮ್ಮನ್ನು ಕರೆದಿದ್ದಾನೆ. ಆತನ ಉದ್ದೇಶಕ್ಕೆ ತಕ್ಕಾಗಿ ನಿಮ್ಮನ್ನು ಕರೆದಿದ್ದಾನೆ. ಆತನ ಸಂಕಲ್ಪದ ಮೇರೆಗೆ ಆತನು ನಿಮ್ಮನ್ನು ಕರೆದಿದ್ದಾನೆ. ಆತನು ನಿನಗೋಸ್ಕರ ಉತ್ತಮ ಒಂದು ಸಂಕಲ್ಪ ಮಾಡಿದ್ದಾನೆ, ಉತ್ತಮವಾದ ಆಲೋಚನೆ ಮಾಡಿದ್ದಾನೆ, ಉತ್ತಮವಾದ ಯೋಜನೆ ಮಾಡಿದ್ದಾನೆ. ಆ ಕಾಲಿಗೆ ರೆಸ್ಪಾನ್ಸ್ ಕೊಡುವಂಥದ್ದು, ಆ ಕಾಲಿಗೆ ಪ್ರತಿಕ್ರಿಯೆ ಕೊಡುವಂಥದ್ದು ಅದು ನಿಮ್ಮ ಕೆಲಸ. ದೇವರು ನಿಮ್ಮನ್ನು ಒತ್ತಾಯಪೂರ್ವಕವಾಗಿ, ಬಲಾತ್ಕಾರವಾಗಿ ನಿಮ್ಮನ್ನು ಆತನು ಕರೆಯಲಿಲ್ಲ. ಎಲೆ ಯೇಸು ಕ್ರಿಸ್ತನ ಮೂಲಕ ತಂದೆಯ ದೇವರನ್ನು ಕರೆದಿದ್ದಾನೆ. ಎಲ್ಲಿ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ಭಾರ ಹೊತ್ತವರೇ, ದುಃಖದಲ್ಲಿ, ನೋವಿನಲ್ಲಿ, ಚಿಂತೆಯಲ್ಲಿ ಇದ್ದವರೇ, ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ನಾನು ನಿನಗೋಸ್ಕರ ಉತ್ತಮವಾದ ಯೋಜನೆಯನ್ನು ಮಾಡಿಟ್ಟಿದ್ದೇನೆ. ಉತ್ತಮವಾದ ಸಂಗತಿಗಳನ್ನು, ಉತ್ತಮವಾದ ಆಲೋಚನೆಗಳನ್ನು ನಿನಗೋಸ್ಕರ ನಾನು ಮಾಡಿದ್ದೇನೆ. ನಿನಗೋಸ್ಕರ ಉತ್ತಮವಾದ ಸಂಗತಿಗಳನ್ನು ಸಿದ್ಧ ಮಾಡಿಟ್ಟಿದ್ದೇನೆ. He's called you. He's calling you. ಆತನು ನಿಮ್ಮನ್ನು ಕರೀತಾ ಇದ್ದಾನೆ. ಬಟ್ ಯಾರೆಲ್ಲ ನೀವು ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಆತನು ಎಲ್ಲ ಕಾರ್ಯಗಳನ್ನು ನಿಮಗೆ ಅನುಕೂಲ ಮಾಡಿಕೊಡುತ್ತಾನೆ.
ಫಸ್ಟ್ ಆಫ್ ಆಲ್ ನಮಗೆ ಗೊತ್ತಿರಬೇಕು ನಮ್ಮನ್ನು ಕರೆದ ಆತನು ಯಾರು. ಫಸ್ಟ್ ಆಫ್ ಆಲ್ ನಮಗೆ ಗೊತ್ತಿರಬೇಕು ನಮ್ಮ ಕರೆ ಏನು, What is our call? ಆತನು ಸುಮ್ಮನೆ ಕರೀಲಿಲ್ಲ, ಆತನ ಸಂಕಲ್ಪದ ಮೇರೆಗೆ ನಿಮ್ಮನ್ನು ಕರೆದಿದ್ದಾನೆ. ನಿಮಗೆ ಗೊತ್ತಾ, ಹಳೆ ಒಡಂಬಡಿಕೆಯಲ್ಲಿ ನಾವು ಯೋಸೇಪನನ್ನು ನೋಡ್ತೇವೆ. ಯೋಸೇಪನ ತಂದೆ ಯಾಕೋಬ. ಯಾಕೋಬನಿಗೆ 12 ಮಂದಿ ಮಕ್ಕಳು. ಯೋಸೇಪನಿಗೆ 2 ಹೆಂಡತಿ, ಲೇಯ ಮತ್ತು ರಾಹೇಳ್. ರಾಹೇಳಲಿಗೆ ಮಕ್ಕಳಾಗ್ತವೆ. ನಾವು ನೋಡ್ತೇವೆ 2 ಮಕ್ಕಳು, ಒಂದು ಯೋಸೇಪ ಮತ್ತು ಬೆಂಜಮಿನ್. ಯೋಸೇಪನು ತಂದೆಗೆ ಪ್ರಿಯನಾದ ಮಗನಾಗಿದ್ದನು. ಯೋಸೇಪನನ್ನು ಕೂಡ ತಂದೆ ಬಹಳವಾಗಿ ಪ್ರೀತಿ ಮಾಡ್ತಿದ್ದ. ಯೋಸೇಪನು ತನ್ನ ತಂದೆಗೆ ಅಧೀನನಾದ ಮಗನಾಗಿದ್ದ. ಅದಕ್ಕೋಸ್ಕರ ಯೋಸೇಪನಿಗೆ ಒಂದು ಒಳ್ಳೆಯ ಕಲ್ಲರ್ ಇರೋ ಒಂದು ಬಟ್ಟೆಯನ್ನು, ಸುಂದರವಾದ ಬಟ್ಟೆಯನ್ನು ಕೂಡ ಹೊಲಿಸಿದ. ಯಾಕಂದರೆ ಯಾಕೋಬನು ಯೋಸೇಪನನ್ನು ಪ್ರೀತಿ ಮಾಡಿದ. ಯೋಸೇಪನು ಯಾಕೋಬನಿಗೆ ಪ್ರಿಯನಾದ ಮಗನಾಗಿದ್ದ. ತನ್ನ ಸಹೋದರರು ಏನಾದರೂ ಒಂದು ಮಿಸ್ಟೇಕ್ ಮಾಡಿದರೆ ಹೋಗಿ ತಂದೆ ಹತ್ರ ಎಲ್ಲ ಹೇಳ್ತಿದ್ದ. ಅದಕ್ಕೋಸ್ಕರ ಉಳಿದ ಸಹೋದರರು ಅವನನ್ನು ದ್ವೇಷ ಮಾಡಿದರು, ಅವನ ಬಗ್ಗೆ ಹೊಟ್ಟೆ ಕಿಚ್ಚುಪಟ್ಟರು, ಅವನ ಬಗ್ಗೆ ಸಿಟ್ಟುಕೊಂಡರು, ಅವನನ್ನು ಯಾವಾಗಲೂ ಪ್ರತ್ಯೇಕವಾಗಿಡ್ತಾ ಇದ್ದರು. ಇವನು ಚಾಡಿಗಾರ, ನಾವೇನೇ ಮಾಡಿದರೂ ಹೋಗಿ ತಂದೆ ಹತ್ರ ಇವನು ಹೇಳ್ತಾನೆ. ತಂದೆಗೆ ಎವ್ರಿ ನ್ಯೂಸ್ ಅದನ್ನು ಕೊಡ್ತಾ ಇದ್ದ. ಬಟ್ ಸಹೋದರರು ಈ ಕಾರಣಕ್ಕೋಸ್ಕರ ಅವನನ್ನು ದ್ವೇಷ ಮಾಡಿದರು, ಹೇಟ್ ಮಾಡಿದರು, ದ್ವೇಷ ಮಾಡಿದರು. ನಾವು ನೋಡ್ತೇವೆ. ನೆಕ್ಸ್ಟ್ ನಾವು ನೋಡ್ತೇವೆ, ಅವನಿಗೆ 2 ಕನಸುಗಳು ಬೀಳ್ತವೆ. 11 ನಕ್ಷತ್ರಗಳು, ಸೂರ್ಯ ಚಂದ್ರರು ಅವನಿಗೆ ಅಡ್ಡ ಬೀಳುವಂಥದ್ದನ್ನು. ಆ ಕನಸನ್ನು ಹೇಳುತ್ತಿರುವಾಗ ತಂದೆ ಕೂಡ ಹೇಳಿದ, ಮಗನೇ ಇದೆಂಥ ಕನಸು? ಯಾಕಂದರೆ ಆ ಕನಸಿನ ಅರ್ಥ ಯಾಕೋಬನಿಗೆ ಅರ್ಥ ಇದೆ. ಯಾಕಂದರೆ ಯಾಕೋಬನು ಒಬ್ಬ ಪ್ರವಾದಿಯಾಗಿದ್ದ. ದ ಪ್ರಾಫೆಟಿಗೆ ಅದನ್ನು ಇಂಟರ್ಪ್ರೆಟ್ ಮಾಡ್ತಾನೆ, ಮಗ ಎಂಥ ಕನಸು ಇದು, ನಾನು ಮತ್ತು ನಿನ್ನ ತಾಯಿ ನಿನಗೆ ಅಡ್ಡ ಬೀಳ್ತೇವೆಯಾ, ಇದೆಂಥ ಕನಸು? ನೆಕ್ಸ್ಟ್ ಸಹೋದರರು ಅವನಿಗೊಂದು ಹೆಸರಿಟ್ಟದು ಕನಸುಗಾರ ಅಂತ. ಅವನನ್ನು ದ್ವೇಷ ಮಾಡಿದರು. ಒಂದಿನ ಅವರು ದೂರಕ್ಕೆ ಹೋಗಿ ಕುರಿಗಳನ್ನು ಕಾಯಲಿಕ್ಕೆ ಹೋಗುವಾಗ ತಂದೆ ಹೇಳ್ತಾನೆ, ನಿನ್ನ ಸಹೋದರ ಯೋಗಕ್ಷೇಮವನ್ನು ನೋಡು, ಹೇಗಿದ್ದಾರಂತ ನೋಡಿ ಬಾ. ಯಾಕೋಬನು ಯೋಸೇಪನನ್ನು ಕಳಿಸ್ತಾನೆ. ಯೋಸೇಪನು ಹುಡುಕ್ತಾನೆ. ಹುಡುಕುವಾಗ ಅವರು ಸಿಗ್ತಾರೆ ದೋತಾನಿಗೆ.
ಅಲ್ಲಿ ಸಿಗ್ತಾರೆ, ಹೋಗ್ತಾನೆ. ಆಗ ಹೇಳ್ತಾರೆ, ಈ ಕನಸುಗಾರ ಬಂದ, ಇವನನ್ನು ಈ ಸರ್ತಿ ಬಿಡುವುದು ಬೇಡ. 10 ಜನ ಕೂಡ ಒಟ್ಟಾಗಿ ಅವ್ರು ಹೇಳಿದರು, ಇವನನ್ನು ಕೊಲ್ಲುವ. ಸ್ವಂತ ಅಣ್ಣಂದಿರು, ಒಂದೇ ರಕ್ತದಿಂದ ಹುಟ್ಟಿದವರು, ದ್ವೇಷ ಮಾಡಿದರು, ಹೇಟ್ ಮಾಡಿದರು, ಒಂದೇ ಸಂಗತಿ. ಅವನೆಲ್ಲವನ್ನು ತಂದೆಗೆ ಹೇಳುತ್ತಾನೆ. ತಂದೆ ಅವನನ್ನು ಪ್ರೀತಿ ಮಾಡ್ತಾನೆ. ಅವನು ಹೇಟ್ ಮಾಡಿದರು, ಅವನು ಕೊಲ್ಲುವ ಅಂತ ಹೇಳ್ತಿರುವಾಗ ದೇವರು ಒಬ್ಬನ ಹೃದಯದಲ್ಲಿ ದಯ ಹುಟ್ಟಿಸ್ದ. ನಾವು ಅವನನ್ನು ಕೊಲ್ಲುವುದು ಬೇಡ, ರೂಬೇನ್ ಹೇಳ್ತಾನೆ. ಒಂದು ವೇಳೆ ಕೊಂದು ನಮಗೇನು ಸಿಗ್ತದೆ? ಅವನನ್ನು ಈ ನೀರಿಲ್ಲದ ಬಾವಿಯಲ್ಲಿ ನಾವು ಹಾಕುವ. ಅವನನ್ನು ಅಲ್ಲಿಯೇ ಹಿಡಿದು ನೀರಿಲ್ಲದ ಬಾವಿಯಲ್ಲಿ ಹಾಕಿದರು. ಕಡೆಗೆ ಅಲ್ಲಿ ಇಷ್ಮಾಯೇಲರು ಆ ದಾರಿಯಲ್ಲಿ ಹೋಗುತ್ತಿರುವಾಗ ಅವರು ವರ್ತಕರು ಅವನನ್ನು ಅವರಿಗೆ ಮಾರ್ತಾರೆ. ನಮಗೊತ್ತು, ಅಲ್ಲಿ ಮಾರ್ತಾರೆ. ಆ ಇಷ್ಮಾಯೇಲರು ಕೊಂಡೋಗಿ ಪೊಟಿಫರನ, ಫರೋವನ ಮೈಗಾವಲಿನ ದಳವಾಯಿ ಆಗಿದ್ದ ಪೊಟಿಫರನಿಗೆ ಅವರು ಮಾರ್ತಾರೆ. ನಾವು ನೋಡ್ತೇವೆ 39ನೇ ಅಧ್ಯಾಯದಲ್ಲಿ ಯೋಸೇಫನ ಬಗ್ಗೆ ನೋಡ್ತೇವೆ. ಯೋಸೇಫನು ಸಫಲನಾದ ವ್ಯಕ್ತಿಯಾಗಿದ್ದನು, ಯಾಕಂದ್ರೆ ದೇವರು ಆತನ ಸಂಗಡ ಇದ್ದ. ಯೋಸೇಫನು ಯಾವಾಗಲೂ ದೇವರನ್ನು ಧ್ಯಾನ ಮಾಡ್ತಾ ಇದ್ದ. ಯಾಕಂತ ಹೇಳಿದರೆ ಯೋಸೇಫನು ತನ್ನ ತಂದೆಗೆ ಪ್ರಿಯನಾದ ಮಗನಾಗಿದ್ದ. ತಂದೆ ಅವನಿಗೆಲ್ಲವನ್ನು ದೇವರ ವಿಷಯವಾದ ಸೂಕ್ಷ್ಮ ಸಂಗತಿಗಳನ್ನು ಆತನಿಗೆ ಬೋಧಿಸಿದ. ಈ ಯಾಕೋಬನು ಯೋಸೇಫನಿಗೆಲ್ಲವನ್ನು ಬೋಧಿಸಿದ. ಈ ಯಾಕೋಬನು ಅನೇಕ ಸಂಗತಿಗಳನ್ನು ಕಲಿತದ್ದು ಅವನ ತಂದೆಯಿಂದ. ಅವನ ತಂದೆ ಎಲ್ಲ ಸಂಗತಿಗಳನ್ನು ಕಲಿತದ್ದು ನಂಬರ್ 1 ನಂಬಿಕೆಯ ತಂದೆಯಾಗಿರುವಂಥ ಅಬ್ರಹಾಂ. ನಾವು ನೋಡ್ತೇವೆ, ಈ ಯಾಕೋಬನು ಅನೇಕ ಸಂಗತಿಗಳನ್ನು ತನ್ನ ಅಜ್ಜನಿಂದ ಕೂಡ ಕಲಿತ. ಯಾಕಂದರೆ ಅವನ ಅಜ್ಜ ಸಾಯುವಾಗ ಯಾಕೋಬನು 15 ವರ್ಷದವನು. ತನ್ನ ಮೊಮ್ಮಗನಿಗೆ ನಂಬಿಕೆ, ದೇವರು ಹೇಗೆ ನನ್ನನ್ನು ಕುರಾನ್ನಿಂದ ಕರೆದು ವಾಗ್ದಾನ ಪ್ರದೇಶಕ್ಕೆ ನನ್ನನ್ನು ಸೇರಿಸಿದನು, ನನ್ನ ಸಂಗಡ ಇದ್ದುಕೊಂಡು ಹೇಗೆ ಆತನು ಅದ್ಭುತ ಮಾಡಿದನು, ಎಲ್ಲ ಈ ಸ್ಟೋರಿಯನ್ನು ತನ್ನ ಮೊಮ್ಮಗನಿಗೆ ಹೇಳಿದ. ನಡೆದ ಘಟನೆ ನಾವು ನೋಡ್ತೇವೆ. ಯಾಕೋಬನು ಎಲ್ಲವನ್ನು ನಾವು ನೋಡ್ತೇವೆ ಯೋಸೇಫನಿಗೆ ಹೇಳಿದ. ಯೋಸೇಫನಿಗೆ ಯಾವಾಗಲೂ ಒಂದು ಗೊತ್ತಿತ್ತು, ದೇವರು ನನ್ನ ಸಂಗಡ ಇದ್ದಾನೆ, ದೇವರು ನನ್ನ ಸಂಗಡ ಇದ್ದಾನೆ. ಆತನು ದೇವರನ್ನು ಯಾವಾಗಲೂ ಮೆಡಿಟೇಟ್ ಮಾಡ್ತಾ ಇದ್ದ. ಪ್ರೇರೆ, ಯೋಸೇಫನಿಗೆ ಬಾವಿಯಲ್ಲಿ ಹಾಕಿದ್ರು, ಬಾವಿ ಆತನ ಒಳಗೆ ಹೋಗಲಿಲ್ಲ.
ಯೋಸೇಫನ ಡ್ರೀಮನ್ನು ಕಿಲ್ ಮಾಡಲಿಕ್ಕೆ ನೋಡಿದರು. ಆತನ ಒಳಗಿದ್ದು ಕನಸು ಇತ್ತು ದೇವರು ಕೊಟ್ಟದ್ದು, ಅದನ್ನು ಕಿಲ್ ಮಾಡಲಿಕ್ಕೆ ನೋಡಿದರು. ಅವ್ರು ಹೇಳ್ತಾರೆ ಸಹೋದರರು, ಈ ವ್ಯಕ್ತಿಯನ್ನು ಕೊಲ್ಲುವ, ಇವನ ಕನಸುಗಳಿಗೆ ಏನಾಗ್ತದೆ ನೋಡುವ ಅಂತ. ಪ್ರೇರೆ, ನಿಮ್ಮ ಒಳಗೆ ದೇವರು ಒಂದು ಕನಸು ಕೊಟ್ಟಿದ್ದರೆ no one can stop that dream. Maybe ಸಾವಿರಾರು ಜನರು ಎಲ್ಲರೂ ನಿನಗೆ ವಿರುದ್ಧವಾಗಿ ನಿನ್ನ ಕನಸು ಏನಾಗ್ತದಂತ ಅದನ್ನು ಮುಚ್ಚಲಿಕ್ಕೆ ನೋಡಬಹುದು. ಬಟ್ ದೇವರು ಅನೇಕ ವಿರೋಧಿಗಳ ಮಧ್ಯದಲ್ಲಿ ಎಲ್ಲ ಕಾರ್ಯಗಳನ್ನು ನಿನಗೆ ಅನುಕೂಲ ಮಾಡಿಕೊಡ್ತಾನೆ. ಮೇ ಬಿ ನಿನಗೆ ಸಂಗತಿಗಳು ಕಾಣ್ಬೋದು, ಎಲ್ಲವೂ ಮುಳುಗಿತ್ತು ಅಂತ. ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನು ಪ್ರೀತಿಸುವವರ ಹಿತಕ್ಕಾಗಿ ಆತನು ಎಲ್ಲ ಕಾರ್ಯಗಳನ್ನು ಅನುಕೂಲ ಮಾಡಿಕೊಡ್ತಾನೆ. ಇಲ್ಲ ನಾವು ನೋಡ್ತೇವೆ, ಯೋಸೇಫನಿಗೆ ದೇವರು ಅನುಕೂಲ ಮಾಡಿಕೊಟ್ಟ. ಆತನು ಮಾರಿದರು ಇಷ್ಮಾಯಲರಿಗೆ, ಇಷ್ಮಾಯಲನ್ನು ಪೊಟಿಫರ್ನಿಗೆ ಮಾರಿದ. ಬೈಬಲ್ ಹೇಳ್ತದೆ, ಯೆಹೋವನು ಯೋಸೇಫನ ಸಂಗಡ ಇದ್ದದರಿಂದ ಅವನ ದಣಿ ಏಳಿಗೆ ಆದನು. ಕೈ ಹಾಕಿದ ಕೆಲಸವನ್ನು ದೇವರು ಬ್ಲೆಸ್ ಮಾಡಿದ. ಪೊಟಿಫರನು ಕೂಡ ಗ್ರಹಿಸಿಕೊಂಡ, ಯಾವಾಗ ಈ ವ್ಯಕ್ತಿ ನನ್ನ ಮನೆಗೆ ಬಂದಿದ್ದಾನೆ, ನನ್ನ ಕಂಪನಿ, ನನ್ನ ವ್ಯವಹಾರ ಎಲ್ಲವೂ ಆಶೀರ್ವಾದವಾಗಿದೆ. ಪ್ರೇರೆ, ನೀನು ಕೂಡ ದೇವರ ಸಂಕಲ್ಪದ ಮೇರೆಗೆ ಕ್ರಿಸ್ತನಲ್ಲಿ ಕರೆಯಲ್ಪಟ್ಟಿದ್ದೆ. ನೀನು ಯಾವ ಕಂಪನಿಗೆ ಹೋಗ್ತೀಯೋ, ಯಾವ ಬಿಸ್ನೆಸ್ಸಿಗೆ, ಯಾವ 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 ಕೆಲಸಕ್ಕೆ ನೀನು ತಾಕ್ತೀಯೋ, you are the great blessing in that company because God is with you. ದೇವರು ನಿನ್ನ ಸಂಗಡ ಇದ್ದಾನೆ. ಸೇವಕರೇ, ನನ್ನನ್ನು ಈ ಕಂಪನಿಯಿಂದ ತೆಗೆದರು, ಭಯಪಡಬೇಡ. ನೀನು ಕಂಪನಿಯನ್ನು ಕಳಕೊಂಡದ್ದಲ್ಲ, ಕಂಪನಿ ನಿನ್ನನ್ನು ಕಳಕೊಂಡಿದೆ. ಯೋಸೇಫನು ತನ್ನ ದನಿಯ ಮನೆಯಲ್ಲಿ ಗುಲಾಮನಾಗಿ ಹೋಗಿದ್ದ. ಆತನು ಏಳಿಗೆಯಾದದ್ದು ಪೊಟಿಫರ್ನ ನಿಮಿತ್ತದಿಂದ ಅಲ್ಲ, ಅವನು ಏಳಿಗೆಯಾದದ್ದು ಯೋಸೇಫನ ನಿಮಿತ್ತವಾಗಿ. ಯೋಸೇಫನ ಸಂಗಡ ದೇವರಿದ್ದ. Joseph was a successful man because God was with him. ಬೇಕಾದ್ರೆ ನಾವು ಅದನ್ನು ಓದುವ. ಆದಿಕಾಂಡ 39ನೇ ಅಧ್ಯಾಯ 2ನೇ ವಚನ. ಯೆಹೋವನು ಯೋಸೇಫನ ಸಂಗಡ ಇದ್ದುದರಿಂದ ಅವನು ಏಳಿಗೆಯಾಗಿ ಐಗುಪ್ತನಾದ ತನ್ನ ದಣಿಯ ಮನೆಯೊಳಗೆ ಸೇವಕನಾದನು. ಯೆಹೋವನು ಯೋಸೇಫನ ಸಂಗಡವಿದ್ದು ಅವನು ಮಾಡುವ ಕೆಲಸವನ್ನೆಲ್ಲ ಸಫಲ ಮಾಡುವಂತೆ ಮಾಡುತ್ತಾನೆಂದು ಅವನ ದನಿಯು ತಿಳಿದು ಅವನ ಮೇಲೆ ದಯೆಯಿಟ್ಟು ಅವನನ್ನು ಸ್ವಂತ ಸೇವಕನನ್ನಾಗಿ ನೇಮಿಸಿಕೊಂಡನು. ಆತನು ಗುಲಾಮತನದಿಂದ ಪ್ರಮೋಟ್ ಆಗಿ ಸ್ವಂತ ಸೇವಕ ಆದ. ನಾವು ನೋಡ್ತೇವೆ, ಅಲ್ಲಿ ಕೂಡ ಆತನು ದೇವರಿಗೆ ಭಯಪಡುವನಾಗಿದ್ದ. ಅಲ್ಲಿ ನಾವು ನೋಡ್ತೇವೆ, ಪೊಟಿಫರ್ನ ಹೆಂಡತಿ ಅವನಿಗೆ ಶಾರೀರಿಕ ರಿಲೇಶನ್ಶಿಪ್ ಕರೀತಾಳೆ.
ಅವನನ್ನು. ತನ್ನ ದನಿ ಎಲ್ಲವನ್ನು ಆತನ ಮೇಲೆ ನಂಬಿಕೆ ಇಟ್ಟು ಆತನ ಕೈಯಲ್ಲಿ ಕೊಟ್ಟ. ಒಂದಿನ ಪೊಟಿಫರ್ನ ಇಲ್ಲ ಸಂದರ್ಭದಲ್ಲಿ ಆತನ ಹೆಂಡತಿ ಆಕೆ ಉಪಚಾರ ಮಾಡುತ್ತಿರುವಾಗ ಅವನು ಹಿಡಿತಾಳೆ. ಆಗ ಆತನು ಬಟ್ಟೆಯನ್ನು ಬಿಟ್ಟು ಓಡುತ್ತಾನೆ. ಆಕೆ ಮೊದಲು ಹೇಳ್ತಾಳೆ, ನನ್ನ ಗಂಡ ಮನೆಯಲ್ಲಿಲ್ಲ, ಬಾ ನನ್ನೊಟ್ಟಿಗೆ. ಯೋಸೇಫನು ಒಂದು ಆತನ ಒಳಗೆ ಒಂದು ಕಾನ್ಷಿಯಸ್ ಇತ್ತು. ಅದನ್ನು ಹೇಳ್ತಾನೆ, ನನ್ನ ದೇವರಿಗೆ ವಿರುದ್ಧವಾಗಿ ನಾನು ಹೇಗೆ ಪಾಪ ಮಾಡಲಿ? How can I sin against my God? See, ಆ ಒಂದು ಕಾನ್ಷಿಯಸ್. ಕಡೆಗೆ ಅವನ ಮೇಲೆ ಆಕೆ ದೂರು ಹೇಳ್ತಾ ಇದ್ದಾಳೆ, ಆ ಇಬ್ರಿಯನು ನಮ್ಮ ಮನೆಯಲ್ಲಿ ನೀನು ತಂದಿದ್ದಿ, ಅವನು ನನಗೆ ಬಲಾತ್ಕಾರ ಮಾಡಿದ. ಅವನು ಸಿಟ್ಟುಕೊಂಡು ಪೊಟಿಫರ್ನು ಅವನನ್ನು ಸೆರೆಮನೆಯಲ್ಲಿ ಹಾಕ್ತಾರೆ. ಸೆರೆಮನೆಯಲ್ಲಿ ಕೂಡ ನಾವು ನೋಡ್ತೇವೆ, ಯೆಹೋವನು ಯೋಸೇಫನ ಸಂಗಡ ಇದ್ದನು ಅಂತ. ಯೋಸೇಫನ ಸಂಗಡ ಇದ್ದನು. ಪ್ರಿಯರೇ, ಪೊಟಿಫರ್ನ ಮನೆಗೆ ಹೋದರು, ಪೊಟಿಫರ್ನ ಹೆಂಡತಿ ತನ್ನ ಒಳಗೆ ಹೋಗಲಿಲ್ಲ, ದೇವರು ಆತನ ಒಳಗಿದ್ದನು. ಆ ಡ್ರೀಮ್ ಆತನ ಒಳಗಿತ್ತು. ಜೈಲಿಗೆ ಹೋದರು, ಜೈಲು ಆತನ ಒಳಗೆ ಹೋಗಲಿಲ್ಲ, ಆತನ ಒಳಗೆ ದೇವರಿದ್ದನು. God was with him. See, ಆತನ ಹಾದಿ ನೋಡುವಾಗ ಬಹಳ ಕಠಿಣವಾದ್ದು. ಇಲ್ಲಿಂದ ನಾವು ನೋಡ್ತೇವೆ, ಆತನು ಇಬ್ಬರು, ಒಂದು ಪಾನದಾಯಕ ಮತ್ತೊಬ್ಬ ಭಕ್ಷ್ಯದಾಯಕ, ಅಡುಗೆಯವ, ಇಬ್ಬರು ಜೈಲಿಗೆ ಬರ್ತಾರೆ. ಇಬ್ಬರಿಗೂ ಕನಸು ಬೀಳ್ತದೆ. ಇಬ್ಬರ ಕನಸಿನ ಅರ್ಥವನ್ನು ಯೋಸೇಫನು ಹೇಳ್ತಾನೆ, ನಮ್ಗೆ ಗೊತ್ತು. ಒಬ್ಬನಿಗೆ ಹೇಳ್ತಾನೆ, ನಿನ್ನ ಕೆಲಸ ನಿನಗೆ ತಿರುಗಿ ಸಿಗ್ತದೆ, ಆಗ ನೀನು ಆ ಸ್ಥಾನಕ್ಕೆ ಹೋಗುವಾಗ ನನ್ನನ್ನು ನೆನಪು ಮಾಡಿಕೊ. ಇನ್ನೊಬ್ಬನಿಗೆ ಹೇಳ್ತಾನೆ, 3 ದಿನದಲ್ಲಿ ನಿನ್ನನ್ನು ಗಲ್ಲಿಗೆ ಹಾಕ್ತಾರೆ, ಪಕ್ಷಿಗಳು ನಿನ್ನ ಹೆಣವನ್ನು ತಿಂತಾರೆ. ಅವನು ಹೇಳಿದ ಹಾಗೆ ಆಯಿತು. The Bible ಹೇಳ್ತದೆ, ಪಾನದಾಯಕನು ಅವನನ್ನು ಮರೆತು ಬಿಟ್ಟ. ಆಫ್ಟರ್ 2 years ಪೋಟಿಫರನಿಗೆ, ನಾವು ನೋಡ್ತೇವೆ, ಫರೋವನಿಗೆ ಒಂದು ಕನಸು ಬೀಳ್ತದೆ. ಫರೋವನಿಗೆ ಕನಸು ಬೀಳ್ತದೆ, ಫರೋಗೆ. ಆ ಕನಸಿನ ಅರ್ಥವನ್ನು ಹೇಳುವವರು ಯಾರಿರಲಿಲ್ಲ. ಆಗ ಅವನಿಗೆ ನೆನಪು ಬರ್ತದೆ ಪಾನದಾಯಕನಿಗೆ. ಅವನು ಯೋಸೇಫನನ್ನು ಕರೀತಾನೆ. ಯೋಸೇಫನು ಶೌರ್ಯ ಮಾಡಿ ಸ್ನಾನ ಮಾಡಿ ರಾಜನ ಮುಂದೆ ನಿಲ್ಲುತ್ತಿರುವಾಗ, ನೀನು ಕನಸುಗಳ ಅರ್ಥವನ್ನು ಹೇಳ್ತೀಯ? ಯೋಸೇಫನು ಹೇಳ್ತಾನೆ, ಅಂಥ ಸಾಮರ್ಥ್ಯ ನನ್ನಲ್ಲಿಲ್ಲ, ದೇವರಿಗೆ ಎಲ್ಲ ಕನಸು ಗೊತ್ತು. He was always depending upon God. ತನ್ನನ್ನು ಆತನು ಹೊಗಳುವುದಿಲ್ಲ, ನನ್ನ ಹತ್ರ ಗಿಫ್ಟ್ ಇದೆ ಅಂತ ಹೇಳುವುದಿಲ್ಲ, ನನ್ನ ಹತ್ರ ಅಂತ ಏನೂ ಇಲ್ಲ, ಬಟ್ ದೇವರಿಗೆಲ್ಲ ಗೊತ್ತು. ಪ್ರಿಯರೇ, ದೇವರು ನಮಗೆ ಪ್ರಕಟಿಸದಿದ್ದರೆ ನಾವೇನೂ ಮಾಡಲಿಕ್ಕೆ ಆಗುವುದಿಲ್ಲ. Our sufficiency is not from us, our ability is from God. ನಮಗಿರುವ ಸಾಮರ್ಥ್ಯವು ಅದು ದೇವರಿಂದ. ನಾವು ನೋಡ್ತೇವೆ ಆ ಕನಸಿನ ಅರ್ಥ 7 ವರ್ಷ ಸುಭಿಕ್ಷೆ, 7 ವರ್ಷ ಬರಗಾಲ.
ಅವನನ್ನು ಐಗುಪ್ತ ದೇಶದ ಸರ್ವಾಧಿಕಾರಿಯನ್ನಾಗಿ ನೇಮಿಸ್ತಾನೆ. 7 ವರ್ಷ ಸುಭಿಕ್ಷೆ ಆಯಿತು. ಎರಡನೇ ವರ್ಷದಲ್ಲಿ ಆತನ ಸ್ವಂತ ಸಹೋದರರು ಆಹಾರವನ್ನು ಕೊಂಡುಕೊಳ್ಳಲಿಕ್ಕೆ ಐಗುಪ್ತ ದೇಶಕ್ಕೆ ಬರ್ತಾರೆ. ಪ್ರೇರೆ, ನಾವು ನೋಡ್ತೇವೆ, ಐಗುಪ್ತ ದೇಶದಲ್ಲಿ ಅವರಿಗೆ ತನ್ನ ಸಹೋದರನ ಯೋಸೇಫನ ಪರಿಚಯ ಆಗ್ತದೆ. ಈ ಚಾಪ್ಟರ್ ಓದಿ ಪರಿಚಯ ಆಗ್ತದೆ. ಯಾಕೋಬನು ಅವರೊಟ್ಟು 70 ಮಂದಿ ಐಗುಪ್ತ ದೇಶದಲ್ಲಿ ಬರ್ತಾರೆ. ನಾವು ನೋಡ್ತೇವೆ, ಟೋಟಲ್ 66 ಮಂದಿ, ಇವರು 4 ಮಂದಿ, ಟೋಟಲ್ 70 ಮಂದಿ. ಕಡೆಗೆ ಸುಮಾರೊಂದು 17 ವರ್ಷ ತಂದೆಯಲ್ಲಿ ಇರ್ತಾನೆ. ತಂದೆ ಸಾಯ್ತಾನೆ. ತಂದೆ ಸಾಯುವಾಗ ತನ್ನ ಸ್ವಂತ ಸಹೋದರಿಗೆ ಭಯ ಸ್ಟಾರ್ಟ್ ಆಗ್ತದೆ. ಎಲ್ಲಿಯೋ ನಮ್ಮ ಸಹೋದರಿಗೆ ತಂದೆ ಹೋದ, ನಮ್ಮನ್ನೇನೋ ಪನಿಷ್ಮೆಂಟ್ ಮಾಡ್ತಾನೆ ಏನೋ, ನಾವು ಅವನಿಗೆ ವಿರುದ್ಧವಾಗಿ ತಪ್ಪು ಮಾಡಿದೆವು. ಆಗ ಯೋಸೇಫನು ಹೇಳ್ತಾನೆ, ಅವರನ್ನು ಪ್ರೀತಿಯಿಂದ ಕರೆದು, ನೀವು ನನಗೆ ಕೇಡಾಗಬೇಕೆಂದು ಎನಿಸಿದಿರಿ, ದೇವರು ಮೇಲಾಗಬೇಕೆಂದು ಸಂಕಲ್ಪ ಮಾಡಿದನು. 50ನೇ ಅಧ್ಯಾಯ 19ನೇ ವಚನ ಮತ್ತು 20 ಆದಿಕಾಂಡ. ಬೇಕಾದರೆ ನಾನು ನಿಮಗೋಸ್ಕರ ಈ ಸಂಗತಿಯನ್ನು ನಾನು ಓದ್ತೇನೆ. 50 chapter 19 verse. ಯೋಸೇಫನು ಅವರಿಗೆ, ಹೆದರಬೇಡ್ರಿ, ನಾನೇನು ದೇವರ ಪ್ರತಿನಿಧಿಯೇ? ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸ್ತೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. 20ನೇ ವಚನ, ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸ್ತೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಆತನು ಎಲ್ಲ ಕಾರ್ಯಗಳನ್ನು ಅನುಕೂಲ ಮಾಡುತ್ತಾನೆ. ಮೇ ಬಿ ಇಂಥ ಸ್ಥಿತಿಯಲ್ಲಿ ನೀನು ಇರಬಹುದು. ಅನೇಕರು ನಿನಗೆ ಕೇಡಾಗಬೇಕೆಂದು ಎನಿಸ್ಬೋದು. ಅನೇಕರು ನೀನು ಕೆಲಸ ಮಾಡುವ ಜಾಗದಲ್ಲಿ ನಿನಗೆ ಕೇಡಾಗಬೇಕು ಅಂತ ಅನಿಸ್ಬೋದು. ನೀವು ಸೇವೆ ಮಾಡುವ ಜಾಗದಲ್ಲಿ ನಿನಗೆ ಕೇಡಾಗಬೇಕೆಂದು ಅನಿಸ್ಬೋದು. ಬಟ್ ಅವರ ಕೇಡುಗಳನ್ನು ನೀನು ಮೆಡಿಟೇಟ್ ಮಾಡಬೇಡ. ನೀನು ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟವನಾಗಿದ್ದಿ. You are called by God. ನೀನು ದೇವರಿಂದ ಕರೆಯಲ್ಪಟ್ಟವನು. ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ನಿನಗೆ ಎಲ್ಲ ಕಾರ್ಯಗಳನ್ನು ಆತನು ಅನುಕೂಲ ಮಾಡುತ್ತಾನೆ. ಹೇಗೆ ಯೋಸೇಫನು ದೇವರನ್ನು ಪ್ರೀತಿ ಮಾಡಿದ, ಆತನು ದೇವರಿಂದ ಕರೆಯಲ್ಪಟ್ಟ. ಆತನಿಗೆ ಗೊತ್ತಿತ್ತು ನಾನು ದೇವರಿಂದ ಕರೆಯಲ್ಪಟ್ಟ ಅಂತ. ದೇವರು ತನ್ನ ಸಹೋದರರು ಯಾರೆಲ್ಲ ಅವನಿಗೆ ಕೇಡಾಗಬೇಕೆಂದು ಎನಿಸಿದರು, ದೇವರೆಲ್ಲ ಕಾರ್ಯಗಳನ್ನು ಅವನಿಗೆ ಅನುಕೂಲ ಮಾಡಿಕೊಟ್ಟ. ಅವನು ರೀಚ್ ಆಗಬೇಕಾದ ಡೆಸ್ಟನಿಗೆ, ಆತನು ರೀಚ್ ಆಗಬೇಕಾದ ಗುರಿಗೆ, ತಲುಪಬೇಕಾದ ಗುರಿಗೆ ಆತನು ತಲುಪುವಂತೆ ದೇವರು ಎಲ್ಲ ಕಾರ್ಯಗಳನ್ನು ಅವನಿಗೆ ಅನುಕೂಲ ಮಾಡಿಕೊಟ್ಟ. ಅವನ ಮಾರ್ಗಗಳನ್ನು ಸರಾಗ ಮಾಡಿದ.
ನಾವು ನೋಡ್ತೇವೆ ಪ್ರಿಯರೇ, ದೇವರು ನಿನ್ನ ಮಾರ್ಗಗಳನ್ನು ಕೂಡ ಆತನು ಸರಾಗ ಮಾಡುತ್ತಾನೆ. ಪರಿಸ್ಥಿತಿಗಳನ್ನು ನೋಡಬೇಡ, ಸಮಸ್ಯೆಗಳನ್ನು ನೋಡಬೇಡ, ಇನ್ನೊಬ್ಬರ ಕ್ರಿಟಿಸೈಸ್, ಅಪಪ್ರಚಾರಗಳನ್ನು ನೋಡಬೇಡ. ದೇವರ ಕರೆಯನ್ನು ನೋಡು, ದೇವರ ವಾಕ್ಯವನ್ನು ನೋಡು. ದೇವರು ನಿನ್ನನ್ನು ಕರೆದಿದ್ದಾನೆ. ಆತನ್ನು ಪ್ರೀತಿಸುವವರ ಹಿತಕ್ಕಾಗಿ ಆತನು ನಿನಗೆ ಎಲ್ಲ ಕಾರ್ಯಗಳನ್ನು ಅನುಕೂಲ ಮಾಡಿಕೊಡುತ್ತಾನೆ. ಯೋಸೇಫ ಹೇಳ್ತಾನೆ, ನೀವು ನನಗೆ ಕೇಡಾಗಬೇಕೆಂದು ಎನಿಸ್ತೀರಿ, ಆದರೆ ದೇವರು ಮೇಲಾಗಬೇಕು ಸಂಕಲ್ಪ ಮಾಡಿದ್ದಾನೆ. ದೇವರ ಸಂಕಲ್ಪವೇ ನೆರವೇರುವುದು. ದೇವರ ವಾಕ್ಯ ಹೇಳ್ತದೆ, ಆತನು ಅನ್ಯರ ಸಂಕಲ್ಪಗಳನ್ನು, ಆಲೋಚನೆಗಳನ್ನು ವ್ಯರ್ಥ ಮಾಡುತ್ತಾನೆ. ಆತನ ಸಂಕಲ್ಪವೇ ನೆರವೇರುವುದು. ಆತನ ಆಲೋಚನೆ ನಿನ್ನ ಜೀವಿತದಲ್ಲಿ ಕದಲುವುದಿಲ್ಲ. ಪ್ರಿಯ, ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ. ನೀವು ದೇವರಿಂದ ಕರೆಯಲ್ಪಟ್ಟವರು, ನಿಮ್ಮ ಕರೆಯಲ್ಲಿ ದೃಢವಾಗಿ ನಿಲ್ಲಿರಿ. ಒಂದು ಕಿಂಚಿತ್ತು ಕೂಡ ತನ್ನ ಸಹೋದರರ ಮೇಲೆ ಅವನಿಗೆ ಬಿಟರ್ನೆಸ್ ಇಲ್ಲ, ದ್ವೇಷ ಇಲ್ಲ. ಯಾಕಂತೇಳಿದರೆ ದೇವರ ಸಂಕಲ್ಪದ ಮೇಲೆ ಕರೆಯಲ್ಪಟ್ಟ ವ್ಯಕ್ತಿ, ದೇವರ ಮೇಲೆ ದೃಷ್ಟಿ ಇಟ್ಟ ವ್ಯಕ್ತಿ, ದೇವರ ಮೇಲೆ ನಂಬಿಕೆ ಇಟ್ಟ ವ್ಯಕ್ತಿ, ಅವನು ಇನ್ನೊಬ್ಬರ ಮೇಲೆ ಹೊಟ್ಟೆಕಿಚ್ಚು ಪಡೋದಿಲ್ಲ, ಅವನು ಇನ್ನೊಬ್ಬರ ಮೇಲೆ ಕಹಿ ಭಾವನೆ ಇಡುವುದಿಲ್ಲ, ಮುಯುಗಿ ಮುಯಿ ತೀರಿಸುವುದಿಲ್ಲ. He always walk in love because God love him. ಆತನು ದೇವರು ಪ್ರೀತಿ ಮಾಡಿದ್ದಾನೆ. ಪ್ರಿಯರೇ, ನಾನು ನಿಮಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೇನೆ. ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ಅಂಗೀಕಾರ ಮಾಡದಿದ್ದರೆ, this the right time, call Jesus in your heart. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ಹೆಸರಿನಲ್ಲಿ ನಾವು ನಿನ್ನ ಸನ್ನಿಧಿಗೆ ಬಂದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನನ್ನ ಅಪರಾಧಗಳು ಪರಿಹಾರವಾಗಿ ನನಗೆ ಬಿಡುಗಡೆ ಆಯಿತು. ನಾನು ಕ್ರಿಸ್ತನಲ್ಲಿ ನೀತಿವಂತನು. ಮತ್ತು ಬಾಯಿಂದ ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನು. ನಾನು ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟವನಾಗಿದ್ದೇನೆ. ದೇವರ ಯೋಜನೆಯ ಮೇರೆಗೆ ನಾನು ಕರೆಯಲ್ಪಟ್ಟವನಾಗಿದ್ದೇನೆ. I am called by God. I thank you, Lord, your grace. Thank you, Lord, anointing. Thank you, Lord, your favour of God. ತಂದೆ, ಯಾರೆಲ್ಲ ನಿನ್ನ ಸಂಕಲ್ಪದ ಮೇರೆ ಕರೆಯಲ್ಪಟ್ಟಿದ್ದಾರೋ, ನಿನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅವನಿಗೆ ಅನುಕೂಲವಾಗಲಿ. ಟು ರೀಚ್, ಅವರು ಮುಟ್ಟಬೇಕಾದ ಗುರಿಗೆ ಅವರು ಮುಟ್ಟುವಂತೆ. I bless each and every one in Jesus' name. Amen, amen, amen. Praise God. ಪ್ರಿಯರೇ, ಯಾರು ನೀವು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary.
ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೋ ಅವರಿಗೆ ಹೊಸ ದಿನ ಕೊಟ್ಟಿದ್ದಿ. ನಿನ್ನ ಸಂಕಲ್ಪದ ಮೇರೆಗೆ ಇವರನ್ನು ಕರೆದಿದ್ದಿ. ನಿನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಇವರಿಗೆಲ್ಲ ಕಾರ್ಯಗಳು ಅನುಕೂಲವಾಗಲಿ. ನಿನ್ನ ಕೃಪೆ ಇವರ ಜೀವಿತದಲ್ಲಿ ಹೆಚ್ಚಾಗಲಿ ಎಂದು ನಾವು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. 7:30ರಿಂದ 8 ಗಂಟೆವರೆಗೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo, Word of Victory Church, Udupi. ಪ್ರತಿದಿನ ಸಂಜೆ 7 ಗಂಟೆಯಿಂದ 8 ಗಂಟೆಗೆ ನಾನು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಗಳಲ್ಲಿ ಅರಿಕೆ ಸಿಗ್ತದೆ: Kannada, English, Hindi, Konkani. Okay, you're all blessed. Jesus loves you. Amen.